Hi everyone, welcome back to Khushi Creatives channel. ನಾಳೆ ವರಮಹಾಲಕ್ಷ್ಮಿ ಅಮ್ಮನವರ ಪೂಜೆ ಇರೋದ್ರಿಂದ ಕಳಸಕ್ಕೆ ಯಾವ ರೀತಿ ಸೀರೆನ ಉಡ್ಸೋದು ಅಂತ ಒಂದು ಈಸಿ ಮೆಥಡಲ್ಲಿ ಮತ್ತು ಕ್ವಿಕ್ಕಾಗಿ ಯಾವ ರೀತಿ ಉಡ್ಸೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ರೀತಿ ಸೀರೆನ ಎರಡು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಎರಡು ಪದರ ಮಾಡಿಕೊಂಡು ಈ ರೀತಿ ನಮಗೆ 4 ಇಂಚಿನಷ್ಟು ಅಗಲ ಇಟ್ಕೊಂಡು ನೀರಿಗೆಗಳನ್ನ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ನೀವು ನಾಳೆ ಪೂಜೆ ಇರೋ, ನಾಳೆನೇ ಶುಕ್ರವಾರ ಪೂಜೆ ಇದ್ದರೆ ಹಿಂದಿನ ದಿನವೇ ನಾವು ಇದನ್ನೆಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡ್ರೆ ಮರುದಿನ ಪೂಜೆಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಈಸಿ ಆಗ್ತದೆ. ಹಾಗಾಗಿ ಹಿಂದಿನ ದಿನವೇ ನಾವು ಸೀರೆಗೆ ನೆರಿಗೆಗಳನ್ನ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು. ಇವಾಗ ನೋಡಿ, ಈ ರೀತಿ 4 ಇಂಚಿನಷ್ಟು ನಾನು ನೆರಿಗೆಗಳನ್ನ ಅಗಲ ಇಟ್ಕೊಂಡು ನೆರಿಗೆಗಳು ಮಾಡ್ಕೋತಾ ಇದ್ದೀನಿ. ಈ ರೀತಿ ಒಂದು 8-10 ನೆರಿಗೆಗಳಾದ ತಕ್ಷಣ ಒಂದು ಕ್ಲಿಪ್ನ ಹಾಕೋಬೇಕು. ಇಲ್ಲ ಎಲ್ಲೂ ಜರುಗಲ್ಲ ನೆರಿಗೆಗಳು ಅಂಥೇಳಿ ನಾವು ಒಂದು 8-10 ಪ್ಲೇಟ್ಸ್ಗಳಾಗನೇ ಕ್ಲಿಪ್ ಹಾಕ್ಕೊಂಡು ಇಟ್ಕೋಬೇಕು. ನಂತರ ಮತ್ತೆ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದೇ ಥರನೇ ನಿಮಗೆ ಎಷ್ಟು ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ನೆರಿಗೆಗಳು ಬೇಕು ಅಂತಂದ್ರೆ ಸ್ವಲ್ಪ ಕಡಿಮೆ ಅಗಲನ ಕಡಿಮೆ ಮಾಡ್ಕೋಬೇಕು. ನಾನು ಒಂದು 4 ಇಂಚಿನಷ್ಟು ಅಗಲ ಇಟ್ಕೊಂಡು ಪ್ಲೇಟ್ಸ್ಗಳನ್ನ ಮಾಡ್ಕೊಂಡಿದ್ದೀನಿ. ಯಾವುದೇ ಒಂದು ಸ್ಟ್ಯಾಂಡ್ ಇಲ್ಲದೇ ನಾನು ಈ ರೀತಿ ಕಳ್ಸೋಕ್ಕೆ ಸೀರೆನ ಉಡ್ಸೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲ ಸೀರೆದು ನೆರಿಗೆಗಳನ್ನ ಮಾಡಿಕೊಂಡು ಒಂದು ಕ್ಲಿಪ್ನ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಸರಿಯಾಗಿ ಅವನ್ನ ನೆರಿಗೆಗಳನ್ನ ಎಲ್ಲ ಒಳಗೆಲ್ಲ ಜರುಗಿರ್ತವೆ, ಹಾಗಾಗಿ ಸರಿಯಾಗಿ ನೆರಿಗೆಗಳನ್ನ ಜೋಡಿಸ್ಕೊಂಡು ಎರಡು ಕಡೆ ಒಂದೊಂದು ಕ್ಲಿಪ್ನ ಹಾಕ್ಕೊಂಡು ರೆಡಿ ಮಾಡ್ಕೋಬೇಕು. ಇವಾಗ ಸೆರಗು ಪದರನ್ನ ಯಾವ ರೀತಿ ಮಾಡ್ಕೋದು ಅಂತ ನೋಡಿ. ನಿಮ್ಗೆ ಚಿಕ್ಕ ಚಿಕ್ಕದಾಗಿ ಬೇಕು ಸೆರಗು ಅಂತಂದ್ರೆ, ಚಿಕ್ಕ ಚಿಕ್ಕದಾಗಿ ಪ್ಲೇಟ್ಸ್ಗಳು ಬೇಕು ಅಂತಂದ್ರೆ ಈ ರೀತಿ ಚಿಕ್ಕದಾಗಿ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ 3 ಬೇಕಾದರೂ ಮಾಡ್ಕೋಬೋದು, ಇಲ್ಲ 4 ಬೇಕಾದರೂ ಮಾಡ್ಕೋಬೋದು. ಇದನ್ನು ನಾನು 4 ಫೋಲ್ಡ್ಗಳನ್ನ ಮಾಡ್ಕೋತಾ ಇದ್ದೀನಿ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ ನಾನು. ಈ ಥರ ಚಿಕ್ಕ ಚಿಕ್ಕದಾಗಿ ನೆರಿಗೆಗಳನ್ನ ಮಾಡಿಕೊಂಡು ಸೆರಗಿನ ಪದರನ್ನ ಈ ರೀತಿ ಫೋಲ್ಡ್ ಮಾಡಿಕೊಂಡು ಇದಕ್ಕೊಂದು ಕ್ಲಿಪ್ಗಳನ್ನ ಹಾಕೋಬೇಕು.
ಇವಾಗ ಇದಕ್ಕೆ ಎಲ್ಲ ನೀರಿಗೆಗಳನ್ನ, ಇವೆಲ್ಲ ಪ್ಲೇಟ್ಸ್ಗಳನ್ನ ನೀಟಾಗಿ ಮಾಡಿಕೊಂಡು ಒಂದು ಕ್ಲಿಪ್ನ ಹಾಕ್ತಾಯಿದ್ದೀನಿ. ಈಗ ಇಲ್ಲಿ ಒಂದು 2 ಮೊಳದಷ್ಟು ನಾನು ಸೀರೆನ ಬಿಟ್ಟಿದ್ದೀನಿ ಸೆರಗಿಗೆ ಅಂಥೇಳಿ 2 ಮೊಳದಷ್ಟು. ನೀವು ಇನ್ನೂ ಜಾಸ್ತಿ ಬೇಕು ಅಂತಂದರೆ 3 ಮೊಳ ಆದ್ರೂ ಬೇಕೇ ಬೇಕಾಗ್ತದೆ ಇದಕ್ಕೆ. ನಾನು ಬರೀ ಫ್ರಂಟ್ ಇಷ್ಟೇ ಹಾಕ್ತಾ ಇರೋದ್ರಿಂದ ನಾನು 2 ಮೊಳ ಅಷ್ಟೇ ಸೆರಗನ್ನ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಇಲ್ಲ ನೀವು 3 ಮೊಳದಷ್ಟು ಇದನ್ನು ಸೆರಗನ್ನ ಬಿಟ್ಕೋಬೇಕಾಗುತ್ತೆ. ಇವಾಗ ನೋಡಿ, ಇಲ್ಲೆಲ್ಲ ಮಣೆ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ಇದಕ್ಕೆ ನಾನು ಒಂದು ಬಾಕ್ಸ್ನ ಇಟ್ಕೊಂಡಿದ್ದೀನಿ. ನಿಮ್ಮಲ್ಲಿ ಸ್ಟ್ಯಾಂಡ್ ಇದ್ದರೆ ಸ್ಟ್ಯಾಂಡ್ ಕೂಡ ಯೂಸ್ ಮಾಡ್ಕೋಬೋದು. ನಾನು ಒಂದು ಡಬ್ಬನ, ಸ್ಟೀಲ್ ಡಬ್ಬನ ಇಟ್ಕೊಂಡಿದ್ದೀನಿ. ಅದರಲ್ಲಿ ಅರ್ಧ ಅಕ್ಕಿನ ತುಂಬಿಕೊಂಡು ಇನ್ನು ಅರ್ಧ ಭಾಗನ ಹಾಗೆ ಖಾಲಿ ಬಿಟ್ಟಿದ್ದೀನಿ. ಇವೆಲ್ಲ ನೀರಿಗೆನ ಒಳಗೆ ಹಾಕೋಕ್ಕೆ ಅಂಥೇಳಿ ನಾನು ಅರ್ಧ ಭಾಗನ ಖಾಲಿ ಬಿಟ್ಕೊಂಡಿದ್ದೀನಿ. ಇವಾಗ ನೀರಿಗೆಗಳನ್ನ ಒಂದೊಂದಾಗಿ ನೀಟಾಗಿ ಈ ರೀತಿ ಜೋಡಿಸ್ಕೊತ ಹೋಗಬೇಕು. ಈ ಥರ ನೀಟಾಗಿ ನೀರಿಗೆಗಳನ್ನ ಜೋಡಿಸ್ಕೊತ ಹೋದಷ್ಟು ಚೆನ್ನಾಗಿ ಕಾಣಿಸುತ್ತೆ. ತುಂಬ ಬಾಕ್ಸ್ ಕಾಣಲಾರ್ದಂಗೆ ತುಂಬ ಬಾಕ್ಸ್ ಸುತ್ತಲೂ ನಾವು ಈ ಥರ ಲಂಗದ ಥರ ಈ ರೀತಿ ಜೋಡಿಸ್ಕೊತ ಹೋಗಬೇಕು. ಸ್ವಲ್ಪ ಕೈಯಿಂದ ಈ ರೀತಿ ತೀಡೋದ್ರಿಂದ ನೀರಿಗೆ ಚೆನ್ನಾಗಿ ಕೂಡ್ತಾವೆ. ಹಾಗಾಗಿ ಈ ರೀತಿ ನೀಟಾಗಿ ಎಲ್ಲ ನೀರಿಗೆಗಳನ್ನ ನೀಟಾಗಿ ಜೋಡಿಸ್ಕೊಳ್ಳಿ. ನಿಮಗಿನ್ನೂ ಚಿಕ್ಕ ಚಿಕ್ಕದಾಗಿ ನೀರಿಗೆಗಳು ಬೇಕು ಅಂತಂದರೆ, ಜಾಸ್ತಿ ನೀರಿಗೆಗಳು ಬೇಕು ಅಂತಂತಂದ್ರೆ ನೀವು ಇನ್ನೂ ಚಿಕ್ಕ ಚಿಕ್ಕದಾಗಿ ಪ್ಲೇಟ್ಗಳನ್ನ ಮಾಡ್ಕೋಬೋದು. ನೋಡಿ, ಈ ರೀತಿ ಒಂದೊಂದಾಗಿ ಕರೆಕ್ಟ್ ಡಿಸ್ಟೆನ್ಸ್ ನೋಡಿಕೊಂಡು ಸರಿಯಾಗಿ ಜೋಡಿಸ್ಕೋಬೇಕು, ಅಂದರೆ ಚೆನ್ನಾಗಿ ಕಾಣಿಸ್ತದಂಥೇಳಿ. ಇವಾಗ ನಾನು ಒಂದು ತಟ್ಟೆಯಲ್ಲಿ ಅಕ್ಕಿನ ಹಾಕಿ ತಟ್ಟೆನ ಇಡ್ತಾಯಿದ್ದೀನಿ. ಅದ್ರ ಮೇಲೆ ಒಂದು ಕಳಸನ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ನೀರು ತುಂಬಿಕೊಂಡಿದ್ದೀನಿ. ನೀರು ತುಂಬಿದ್ದೊಂದು ಕಳಸನ ಇಟ್ಕೊಂಡಿದ್ದೀನಿ. ಬಿಂದಿಗೆಗೆ ಒಂದು ಬ್ಲೌಸ್ ಪೀಸ್ನ ನಾನು ಹಾಕ್ತಾಯಿದ್ದೀನಿ. ಬಿಂದಿಗೆಗೊಂದು ಗ್ರೀನ್ ಕಲರ್ದೊಂದು ಬ್ಲೌಸ್ ಪೀಸ್ನ ಹಾಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಅನಿಸುತ್ತೆ ಮತ್ತು ಈಸಿನೂ ಅದ ಇದು. ಹಿಂದಿನ ದಿನವೇ ನಾವು ಇದನ್ನೆಲ್ಲ ರೆಡಿ ಮಾಡಿಟ್ಕೊಂಡು ಬೆಳಗ್ಗೆ ಬೇಗ ಪೂಜೆ ಮಾಡ್ಕೊಳ್ಳೋಕ್ಕೆ ಈಸಿ ಆಗ್ತದೆ. ನೋಡಿ, ಈ ರೀತಿ ಬ್ಲೌಸ್ನ ಹಾಕ್ತಾಯಿದ್ದೀನಿ. ಬಿಂದಿಗೆಗೆ ಒಂದು ಬ್ಲೌಸ್ನ ಹಾಕೋಬೇಕು. ನಿಮಗೆ ಸೆರಗು ಅಥವಾ ಈ ಬಾರ್ಡ್ರಿಗೆ ಯಾವ ರೀತಿ ಮ್ಯಾಚಿಂಗ್ ಅದ ಅದು ನೋಡಿಕೊಂಡು ಒಂದು ಬ್ಲೌಸ್ನ ಹಾಕಿ.
ನಂತರ ಉಳಿದಿರುವಂಥ ಪಲ್ಲುನ ನಾನು ಸೆರಗನ್ನ ಈ ರೀತಿ ಫ್ರಂಟ್ ಅಷ್ಟೇ ನಾನು ನೀರಿಗೆ ಫ್ರಂಟ್ ಅಷ್ಟೇ ಸೆರಗು ಬರೋ ಥರ ನಾನು ಸೀರೆನ ಹಾಕ್ತಾಯಿದ್ದೀನಿ. ಫ್ರಂಟ್ ಇಷ್ಟೇ ಸೆರಗು ಕೂಡೋ ಥರ ಸೀರೆ ಉಡಿಸ್ತಾ ಇದ್ದೀನಿ. ಇವಾಗ ಹಾಕಿರುವಂಥ ಕ್ಲಿಪ್ಪೆಲ್ಲ ತೆಗೆದು ನಿಮಗೆ ಎಷ್ಟು ಉದ್ದ ಸೈಜ್ ನೋಡಿಕೊಂಡು ಒಂದು ಪಿನ್ ಮಾಡ್ಕೋಬೇಕು. ಸರಿಯಿಂದು ಎಷ್ಟು ಉದ್ದ ನಿಮಗೆ ಎಷ್ಟು ಬೇಕಾಗ್ತದ ಅಷ್ಟು ನೋಡಿಕೊಂಡು ಒಂದು ಅಳತೆಯಲ್ಲಿ ನೋಡಿಕೊಂಡು ಪಿನ್ ಮಾಡ್ಕೋಬೇಕು. ಇವಾಗ ಇಲ್ಲೊಂದು ಪಿನ್ ಹಾಕೋತಾ ಇದ್ದೀನಿ. ಇವಾಗ ಹಾಕಿರುವಂಥ ಕ್ಲಿಪ್ ತೆಗೆದು ಅವನ್ನೆಲ್ಲ ಸೆರಗನ್ನು ಸೀದಾ ನೀಟಾಗಿ ಮಾಡಿಕೊಂಡು ರೆಡಿ ಮಾಡಬೇಕು. ಇವಾಗ ನಾನೊಂದು ಸೊಂಟಕ್ಕೊಂದು ದಾಬನ ಹಾಕ್ತಾಯಿದ್ದೀನಿ. ನೀರಿಗೆಲ್ಲ ನೀಟ್ ಮಾಡಿಕೊಂಡು ಸೆರಗೆಲ್ಲ ನೀಟ್ ಮಾಡಿಕೊಂಡು ಅದಕ್ಕೊಂದು ಸೊಂಟಪಟ್ಟಿನ ಹಾಕ್ತಾಯಿದ್ದೀನಿ. ಆಮೇಲೆ ಎಲ್ಲ ನೀರು ಸೆರಗನ್ನ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಸರಿಯಾಗಿ ಜೋಡಿಸ್ಕೋಬೇಕು. ಅಮ್ಮನವರ ಮುಖವಾಡನ ಇಡ್ತಾಯಿದ್ದೀನಿ. ಅಮ್ಮನವರ ಮುಖವಾಡನೂ ಯಾವ ರೀತಿ ಅಲಂಕಾರ ಮಾಡೋದು ಅಂತ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಅದನ್ನು. ನೋಡಿ, ಈ ರೀತಿ ಒಂದು ಸೀರೆನ ಉಡ್ಸೋದ್ರಿಂದ, ಮುಂಚೆನೇ ಉಡಿಸಿ ರೆಡಿ ಮಾಡಿಡೋದ್ರಿಂದ ತುಂಬಾ ಈಸಿ ಆಗ್ತದೆ. ನೋಡಿ, ಈ ಥರ ಸೀರೆನ ನಾನು ಸಿಂಪಲ್ಲಾಗಿ ಮತ್ತು ಕ್ವಿಕ್ಕಾಗಿ ಯಾವ ರೀತಿ ಉಡ್ಸೋದು ಅಂತ ಹೇಳ್ಕೊಡ್ತಾ ಇದ್ದೀನಿ.
ನೋಡಿ, ತುಂಬಾ ಚೆನ್ನಾಗಿ ಅನಿಸುತ್ತೆ ಮತ್ತು ಈಸಿಯಾಗಿನೂ ಅದ ಇದು. ನೀವು ಬೇಕಾದರೆ ಸೆರಗನ್ನ ಇನ್ನೊಂದು ಸ್ವಲ್ಪ ಜಾಸ್ತಿ ಬಿಟ್ಕೊಂಡು 3 ಮೊಳದಷ್ಟು ಸೆರಗನ್ನ ಬಿಟ್ಕೊಂಡು ನೀವು ಈ ರೀತಿ ವಿ ಶೇಪ್ನಲ್ಲಿ ನೀವು ಕೂಡ ಹಾಕೋಬೋದು ಇದನ್ನು. ನಾನು ಫ್ರಂಟ್ ಅಷ್ಟೇ ಬಿಟ್ಕೊಂಡು ಬಿಟ್ಟಿದ್ದೀನಿ ಸೆರಗನ್ನ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಸಿಂಪಲ್ಲಾಗಿ, ಕ್ವಿಕ್ಕಾಗಿ ಮತ್ತು ಈಸಿಯಾಗಿ ಯಾವ ರೀತಿ ಅಮ್ಮನವರ ಕಳಸಕ್ಕೆ ಸೀರೆನ ಉಡ್ಸೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ.